ಹಾಯ್ ನನ್ನ ಪ್ರೀತಿ ವೀಕ್ಷಕರಿಗೆ ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ, ನಾನು ಒಂದಿಬ್ಬರಿಗೆ ಹಾಯ್ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ವಿಶೇಷ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನನಗೆ ಕಮೆಂಟ್ ಮಾಡಿದಂಥ ಎಲ್ಲರಿಗೂ ಕೂಡ ಹಾಯ್, ನಾನು ಸಬ್ಸ್ಕ್ರೈಬ್ ಮಾಡಿದಂಥವ್ರಿಗೂ ಕೂಡ ಎಲ್ಲರಿಗೂ ಹಾಯ್, ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾ ಇರಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಇರಿ. ಆ, ನಾನೀಗ ಹೇಳಬೇಕಾಗಿದ್ದು, ಆ, ಶೈಲಜಾ ಎಳ್ಳೂರ್ ಅನ್ನೋರು ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ ಹೇಳಿದ್ರು. ನಾನು ನಿಮ್ಗೆ ಹಾಯ್ ಹೇಳ್ಬಾರ್ದು ಅಂತ ಏನಿಲ್ಲ. ನಾನು ಅಂದರೆ ಇನ್ನೊಂದೆರಡು ಯಾರಾದರೂ wishes ವಿಡಿಯೋ ಹಾಯ್ ಹೇಳಿ ಅಂತ ಹೇಳಿದ್ರೆ ಅವಾಗ ಹೇಳಿದ್ರೆ ಆಯ್ತು ಅಂತ ಸುಮ್ಮನೆ ಆಗಿದ್ದೆ. ನಿಮ್ಮ ಮೆಸೇಜ್ ನೋಡ್ಬಿಟ್ಟು ಅಯ್ಯೋ ಪಾಪ ಅವರಷ್ಟು ಕೇಳ್ಕೊತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಸಾರಿ ಲೇಟ್ ಆಗಿದ್ದಕ್ಕೆ. ಆ, ಶಮಂತ್ ಹಾಗೂ ಆದ್ಯಾಗೆ ಹಾಯ್ ಪುಟ್ಟ, how are you? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೀನಿ. ಪುಟ್ಟ ಚೆನ್ನಾಗಿ ಅಭ್ಯಾಸ ಮಾಡು, ಹೊಸ ವರ್ಷ ಬಂತು, ಎಲ್ಲ ಹರ್ಷ ತರಲಿ ಅಂತ ಹೇಳ್ತಾ ಇದ್ದೀನಿ. ಶೈಲಜಾ ಅವರೇ, ನಿಮಗೂ ಕೂಡ ಹಾಯ್, ನಿಮ್ಮ ಮನೆಯವ್ರಿಗೂ ಹಾಯ್, ನಿಮ್ಮ ಮಕ್ಳಿಗೂ ಹಾಯ್ ಅಂತ ಹೇಳ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಮಂತ್ ಹಾಗೂ ಆದ್ಯಾಗೆ ಹಾಯ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೊಸ ವರ್ಷಕ್ಕೆ ಹ್ಯಾಪಿ ನ್ಯೂ ಇಯರ್ ಅಂತಲೂ ಕೂಡ ಹೇಳ್ತಾ ಇದ್ದೀನಿ ಅಡ್ವಾನ್ಸ್ ಆಗಿ. ಹಂಗೆ ನನ್ನ ಕಮೆಂಟ್ ಮಾಡಿರೋ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹಾಗೆ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದೀನಿ.